ಹಾಯ್ ಎಲ್ಲರಿಗೂ, welcome to the channel friends. ಇವತ್ತು ಒಂದು ಸಿಂಪಲ್ ಆದಂಥ ಹೋಮ್ ರೆಮಿಡಿ ಮಾಡ್ತಾ ಇದ್ದೇನೆ. ಯಾವುದಕ್ಕಂತ ಹೇಳಿದರೆ ಸನ್ ಟ್ಯಾನ್ ಆಗಿರ್ಬೋದು, ಹಾಗೆ ಮುಖದಲ್ಲಿರುವ ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ಮುಖದಲ್ಲಿರುವ ಕಪ್ಪು ಕಲೆ ಆಗಿರ್ಬೋದು, ಇದಕ್ಕೆ ಒಂದು ಒಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಸ್ವಲ್ಪ ಕಪ್ಪಿಗೆ ಒಂದು ಕಾಫಿ ಹಾಕಿ, ಯಾವುದು ಕೂಡ ಆಗುತ್ತೆ, ಇನ್ಸ್ಟೆಂಟ್ ಕಾಫಿ ಆಗುತ್ತೆ, ನಾರ್ಮಲ್ ಕಾಫಿ ಕೂಡ ಆಗುತ್ತೆ. ಅದಕ್ಕೆ ಸ್ವಲ್ಪ ಹಾಲು ಹಾಕಿ, ಹಾಲು ಹಾಕಿದ ನಂತರ ಶುಗರ್ ಹಾಕಿದ ನಂತರ ಲಿಂಬೆ ಹುಳಿ ಹಾಕಿ ಫುಲ್ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಕಿಟ್ಟು ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಹೊತ್ತು ಹಾಗೆ ಇಡಿ. ಈಗ ನಾವು ಫಸ್ಟ್ ಮುಖವನ್ನು ನೀರಿಂದ ವಾಶ್ ಮಾಡಿದ ನಂತರ ಫುಲ್ ಟಿಶ್ಯೂಯಿಂದ ಕೂಡ ಕ್ಲೀನ್ ಮಾಡುವ. ಟಿಶ್ಯೂಗೆ ಸ್ವಲ್ಪ ಎಣ್ಣೆ ಹಾಕಿ ಕ್ಲೀನ್ ಮಾಡ್ತಾ ಇದ್ದೇನೆ. ಎಷ್ಟು ಡರ್ಟಿ ಹೋಗುತ್ತೆ ಅಂತಂದರೆ ಮುಖದಲ್ಲಿರುವ ಧೂಳೆಲ್ಲ ಎಷ್ಟು ಹೋಗುತ್ತೆ ಅಂತ ನೋಡುವ ಅಂತ ಹೇಳಿ ಟ್ರೈ ಮಾಡಿದ್ರೆ ಎಷ್ಟು ಧೂಳು ಹೋಯಿತು ಫ್ರೆಂಡ್ಸ್. ಮುಖ ಎಲ್ಲ ಕ್ಲೀನ್ ಆದ ನಂತರ ಈಗ ನಾವು ಮಾಡಿಟ್ಟಂತಹ ರೆಮಿಡಿ ಉಂಟಲ್ಲ, ಅದನ್ನು ಫುಲ್ ಇನ್ನೊಂದು ಸರಿ ಮಿಕ್ಸ್ ಮಾಡುವ. ಯಾಕಂದರೆ ಫುಲ್ ಮಿಕ್ಸ್ ಮಾಡಿದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಮಗೆ. ನಾವು ಈಗ ನೋಡಿ ಫ್ರೆಂಡ್ಸ್, ಫುಲ್ ಮುಖಕ್ಕೆ ಈ ಥರ ರೌಂಡ್ ರೌಂಡಲ್ಲಿ ಹಾಕಿ ಕಾಫಿಯಲ್ಲಿ ಒಂದು ಒಳ್ಳೆ ಮೆಡಿಸಿನ್ ಇದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದರೆ ಮುಖದಲ್ಲಿರುವ ಕಪ್ಪು ಕಲೆ ಆಗಿರ್ಬೋದು, ಸನ್ ಟ್ಯಾನ್ ಆಗಿರ್ಬೋದು, ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ಎಲ್ಲ ರಿಮೂವ್ ಮಾಡಲಿಕ್ಕೆ ತುಂಬ ತುಂಬ ಅಂದರೆ ತುಂಬ ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ಆಮೇಲೆ ಟಿಶ್ಯೂ ಇಟ್ಕೊಂಡು ಯಾವ ಶೇಪಲ್ಲಿ ಬೇಕಾದರೂ ಕೂಡ ಟಿಶ್ಯೂ ಕಟ್ ಮಾಡ್ಕೊಳ್ಳಿ. ನಾನು ಮಾತ್ರ ಒಟ್ಟಾರೆ ಕಟ್ ಮಾಡ್ಕೊಂಡಿದ್ದೇನೆ. ನಿಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲಿ ಕಟ್ ಮಾಡ್ಕೊ ಮುಖಕ್ಕೆ ಹಾಕಿ ಅದರ ಮೇಲೆ ಸ್ವಲ್ಪ ಕಾಫಿ ಮಿಕ್ಸ್ಚರ್ ಉಂಟಲ್ಲ ಅದನ್ನು ಕೂಡ ಹಾಕಿ, ಹಾಕಿದ ನಂತರ ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಯಾಕಂತ ಹೇಳಿದರೆ ಸ್ವಲ್ಪ ಅಂಟುತ್ತೆಲ್ಲ, ಅಂಟಿದಾಗ ಮುಖದಲ್ಲಿರುವ ಬ್ಲ್ಯಾಕ್ ಹೆಡ್ ಸ್ವಲ್ಪ ಹೋಗುತ್ತೆ ಅಂತ. ಅದರ ಮೇಲೆ ಸ್ವಲ್ಪ ಕೂಡ ಕಾಫಿ ಕೂಡ ಹಾಕಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಬಿಡಿ. ಯಾಕಂತ ಹೇಳಿದರೆ ಸ್ವಲ್ಪ ಮುಖದಲ್ಲಿರುವ ಬ್ಲ್ಯಾಕ್ ಹೆಡ್ಸ್ ಆಗಿ ಕಪ್ಪು ಕಲೆ ಎಲ್ಲ ಹೋಗುತ್ತೆ. ಒಂದು ಆಮೇಲೆ ಕಣ್ಣು ಕೆಳಗಡೆ ಕೂಡ ಸ್ವಲ್ಪ ಹಾಕಿ, ಸ್ವಲ್ಪ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಹಾಕಿ. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟ ನಂತರ ಈ ಪೇಪರನ್ನು ರಿಮೂವ್ ಮಾಡುವ. ರಿಮೂವ್ ಮಾಡಿದ ನಂತರ ನೀವು ನೋಡ್ಬೋದು ರಿಸಲ್ಟ್ ಯಾವ ಥರ ಸಿಗುತ್ತೆ ಅಂತ. ನಿಮಗೆ ಒಳ್ಳೆ ರಿಸಲ್ಟೇ ಸಿಗುತ್ತೆ. ಸ್ವಲ್ಪ ಈಗ ಏನು ಮಾಡಬೇಕಂತ ಹೇಳಿದರೆ, ಆಫ್ಟರ್ ತೆಗೆದ ನಂತರ ಸ್ವಲ್ಪ ಮಸಾಜ್ ಮಾಡಿ. ಸ್ವಲ್ಪ ಮಸಾಜ್ ಮಾಡಿದರೆ ಮುಖದಲ್ಲಿರುವ ಸ್ವಲ್ಪ ಇನ್ನೂ ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ. ಈ ಥರ ನೋಡಿ, ಸ್ವಲ್ಪ ಮುಖಕ್ಕೆಲ್ಲ ಬ್ರೈಟ್ ಆಗಲಿಕ್ಕೆ ಆಗಿರ್ಬೋದು, ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ. ಅದರಲ್ಲಿ ಶುಗರ್ ಕೂಡ ಉಂಟಲ್ಲ ಫ್ರೆಂಡ್ಸ್, ಶುಗರ್ ಸ್ವಲ್ಪ ಅಂಟುತ್ತೆ, ಹಾಗೆ ಬ್ಲ್ಯಾಕ್ ಹೆಡ್ಸ್ ರಿಮೂವ್ ಮಾಡಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಮುಖ ವಾಶ್ ಮಾಡ್ಕೊಳ್ಳಿ ತಣ್ಣೀರಿಂದ. ವಾಶ್ ಮಾಡಿದ ನಂತರ ಫುಲ್ ಈ ಥರ ಟ್ಯಾಪ್ ಟ್ಯಾಪ್ ಆಗಿ ಟ್ಯಾವೆಲಿಂದ ಮುಖ ಒರೆಸ್ಕೊಳ್ಳಿ. ಆಮೇಲೆ ಇನ್ನೊಂದು ಇಲ್ಲಿ ರೆಮಿಡಿ ಯಾವುದಂತ ಹೇಳಿದರೆ ಮುಲ್ತಾನ್ ಮಿಟ್ಟಿ ತಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ರೋಸ್ ವಾಟರ್ ಇದ್ದರೆ ರೋಸ್ ವಾಟರ್ ಹಾಕಿ, ಇಲ್ಲಾಂದರೆ ನಾರ್ಮಲ್ ನೀರಿಂದ ಕೂಡ ನೀವು ಮಾಡ್ಕೊಳ್ಬೋದು. ಇದಕ್ಕೆ ಬೇಕಿದ್ದರೆ ಮೊಸರು ಕೂಡ ಹಾಕ್ಬೋದು. ಸ್ವಲ್ಪ ಮುಲ್ತಾನ್ ಮಿಟ್ಟಿ ಹಾಕಿದ ನಂತರ ಮುಲ್ತಾನ್ ಮಿಟ್ಟಿ ಸ್ವಲ್ಪ ಡ್ರೈ ಆಗುತ್ತೆ, ಅದಕ್ಕೋಸ್ಕರ ಮುಖಕ್ಕೆ ಸ್ವಲ್ಪ ಹಾಕಿದ ನಂತರ ಸ್ವಲ್ಪ ಹೊತ್ತು ಹಾಗೆ ಬಿಡಿ. ನೋಡಿ, ಫುಲ್ ಮುಖಕ್ಕೆ ಪಟ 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 ಅಂತ ಹಾಕಿ. ನಾನು ತುಂಬ ಲಾಂಗ್ ಆಗುತ್ತೆ ವಿಡಿಯೋ ಅಂತ ಹೇಳಿ ಸ್ವಲ್ಪ ಕಟ್ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನಿಮಗೆ ಕೂಡ ತುಂಬ ಲಾಂಗ್ ವಿಡಿಯೋ ನೋಡಲಿಕ್ಕೆ ಬೋರಿಂಗ್ ಅಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಫುಲ್ ಮುಖಕ್ಕೆ ಹಾಕಿದ ನಂತರ ಸ್ವಲ್ಪ ಮುಖಕ್ಕೆ ಫುಲ್ ಡ್ರೈ ಆಗಲಿಕ್ಕೆ ಬಿಡಬೇಡಿ. ಸ್ವಲ್ಪ ಡ್ರೈ ಆದರೆ ನೀವೇನು ಮಾಡಬೇಕು, ಸ್ವಲ್ಪ ನೀರಿಟ್ಕೊಂಡು ಫುಲ್ ಮುಖ ಇನ್ನೊಂದು ಸರಿ ಈ ಪಾರ್ಲರಲ್ಲಿ ಫೇಶಿಯಲಲ್ಲಿ ಯಾವ ಥರ ಮಾಡ್ತಾರೆ ಆ ಥರ ಫೇಶಿಯಲ್ ಸ್ಟೆಪ್ಪನ್ನು ಮಾಡ್ಕೊಳ್ಳಿ. ಯಾಕಂತ ಹೇಳಿದರೆ ಸ್ವಲ್ಪ ಗ್ಲೋ ಆಗಲಿ ಅಂತ ಈ ಸ್ಟೆಪ್. ಫ್ರೆಂಡ್ಸ್, ಮುಖ ಎಲ್ಲ ಸ್ವಲ್ಪ ಹೊತ್ತು ಆದ ನಂತರ 5-10 ಮಿನಿಟ್ಸ್ ಬಿಟ್ಟು ಮುಖ ವಾಶ್ ಮಾಡ್ಕೊಳ್ಳಿ. ಮುಖ ಸ್ವಲ್ಪ ಡ್ರೈ ಆಗುತ್ತೆ, ಯಾಕಂತ ಮುಲ್ತಾನ್ ಮಿಟ್ಟಿ ಯೂಸ್ ಮಾಡಿದ್ರೆ ಮುಖ ಸ್ವಲ್ಪ ಡ್ರೈ ಆಗುತ್ತೆ. ಅದಕ್ಕೋಸ್ಕರ ನೀವು ಈ ಥರ ಯಾವುದಾದ್ರೂ ಮಾಯ್ಶ್ಚರೈಸರ್ ಹಾಕಿ, ಮಾಯ್ಶ್ಚರೈಸ್ ಇಲ್ಲ ಅಂತ ಹೇಳಿದರೆ ಕೊಕೊನಟ್ ಆಯಿಲ್ ಉಂಟಲ್ಲ, ಅದರಿಂದ ಮುಖಕ್ಕೆ ಸ್ವಲ್ಪ ಮಾಯ್ಶ್ಚರೈಸರ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆಗಿದೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ, ಲೈಕ್ ಕೂಡ ಮಾಡಿ. Thank you, bye.